ಎಂ ವೆಂಕಟಸ್ವಾಮಿ ಅವರಿಂದ ಶಿಸ್ತಿನ ಪಾಠ ಅಗತ್ಯವಿಲ್ಲ: ಕಲಾವಿದ ಯಲ್ಲಪ್ಪ. ಅಂಬೇಡ್ಕರ್ ಆಶಯಗಳನ್ನು ಬದಿಗಿಟ್ಟು ಸಂವಿಧಾನ ವಿರೋಧಿ ನಿಲುವುಗಳನ್ನು ಪ್ರತಿಪಾದಿಸುವ ಪಕ್ಷದೊಂದಿಗೆ ಗುರುತಿಸಿಕೊಂಡಿರುವ ಎಸ್ಎಸ್ಡಿ ರಾಜ್ಯಾಧ್ಯಕ್ಷ ಎಂ ವೆಂಕಟಸ್ವಾಮಿ ಅವರಿಂದ ಶಿಸ್ತಿನ ಪಾಠ ಕಲಿಯುವ ಅಗತ್ಯವಿಲ್ಲ ಎಂದು ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ಜಿಲ್ಲಾ ಸಂಚಾಲಕ ಕಲಾವಿದ ಯಲ್ಲಪ್ಪ ಗುಡುಗಿದರು. ಪಟ್ಟಣದ ಅಂಬೇಡ್ಕರ್ ಪುತ್ಥಳಿಯ ಮುಂಭಾಗದಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟದ ಮುಖಂಡರು ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಎಸ್ಎಸ್ಡಿ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷರಾದ ಎಂ ವೆಂಕಟಸ್ವಾಮಿ ಅವರು ಏಕಾಏಕಿ ಕರ್ನಾಟಕ ದಲಿತ ಸಮಾಜ ಸೇವೆ ಮುಖಂಡ ಸೂಲಿಕುಂಟೆ ಆನಂದ್ ಅವರ ಕೊರಳಪಟ್ಟಿ ಹಿಡಿದು ಹೊರಹಾಕುವುದರ ಮೂಲಕ ಉದ್ದಟತನ ತೋರಿದ್ದಾರೆ ಹಾಗೂ ಶಿಸ್ತಿನ ಸಂಘ ಎಂದು ಬೊಬ್ಬೆ ಹಾಕುವ ತಾವೇ ಅಶಿಸ್ತಿನ ವರ್ತನೆ ತೋರುವುದು ಸಮಂಜಸವಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಜನ ಸೇರದಿರುವುದು ನನ್ನ ತಪ್ಪಲ್ಲ, ನಾನೇ ಅವರನ್ನ ಕ್ಷಮಿಸಿದ್ದೇನೆ. ನಂತರ ಸೂಲಿಕುಂಟೆ ಆನಂದ್ ಮಾತನಾಡಿ, ಎಸ್ಎಸ್ಡಿ ರಾಜ್ಯಾಧ್ಯಕ್ಷ ಎಂ ವೆಂಕಟಸ್ವಾಮಿ ಅವರು ನನ್ನನ್ನ ಕ್ಷಮಿಸಿರುವುದಾಗಿ ಮಾಧ್ಯಮ ಹೇಳಿಕೆ ನೀಡಿದ್ದಾರೆ. ಹಿರಿಯರು ಎಂಬ ಕಾರಣಕ್ಕೆ ನಾನು ಅವರನ್ನ ಕ್ಷಮಿಸಿದ್ದೇನೆ ಹೊರತು ಅವರು ನನ್ನನ್ನು ಕ್ಷಮಿಸುವ ಅಗತ್ಯವಿಲ್ಲ. ಎಸ್ಎಸ್ಡಿ ಜಿಲ್ಲಾಧ್ಯಕ್ಷ ಗುಟ್ಟಹಳ್ಳಿ ಶ್ರೀನಿವಾಸ್ ಅವರ ಆಹ್ವಾನ ಕೊಟ್ಟು ಕಾರಣ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಹೋಗಲಾಗತ್ತು. ಕಾರ್ಯಕ್ರಮವನ್ನ ಬೆಳಗ್ಗೆ ಹತ್ತು ಗಂಟೆಗೆ ನಿಗದಿಪಡಿಸಲಾಗಿತ್ತು. ಆದರೆ ಹನ್ನೆರಡು ಮೂವತ್ತರ ಸುಮಾರಿಗೆ ಬಂದ ವೆಂಕಟಸ್ವಾಮಿ ಅವರು ಏಕಾಏಕಿ ಜನ ಸೇರಲಿಲ್ಲ ಎಂದು ಏರು ಧ್ವನಿಯಲ್ಲಿ ಸಾರ್ವಜನಿಕರ ಮುಂದೆ ಮಾತನಾಡಿದರು. ಆದರೂ ಸಹನೆ ಕಳೆದುಕೊಳ್ಳದ ನಾನು ರಥಯಾತ್ರೆ ನಂತರ ತಾವು ಹಿರಿಯರಾಗಿದ್ದೀರಿ, ಈ ರೀತಿ ಸಾರ್ವಜನಿಕರ ಎದುರು ಮಾತನಾಡುವುದು ಸರಿಯಲ್ಲ ಎಂದು ತಿಳಿ ಹೇಳಿದ ಕಾರಣ ಕುಪಿತಗೊಂಡ ವೆಂಕಟಸ್ವಾಮಿ ಅವರು ಕೊರಳಪಟ್ಟಿ ಹಿಡಿದು ಹೊರತಳ್ಳುವುದರ ಮೂಲಕ ಅಪಮಾನವೆಸಗಿದ್ದಾರೆ. ನಿಮ್ಮ ವರ್ತನೆ ಬದಲಿಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದರು. ಹುಣಸನಹಳ್ಳಿ ವೆಂಕಟೇಶ್ ಮಾತನಾಡಿ, ಎಂ ವೆಂಕಟಸ್ವಾಮಿ ಅವರು ಅಂಬೇಡ್ಕರ್ ತತ್ವ ಸಿದ್ಧಾಂತ ಆದರ್ಶಗಳನ್ನು ಮರೆತು ಆರ್ಎಸ್ಎಸ್ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡಿದ್ದಾರೆ. ಅದರ ಫಲವಾಗಿ ಇಂದು ದಲಿತ ಹೋರಾಟಗಾರ ಸೂಲಿಕುಂಟೆ ಆನಂದ್ ಅವರ ಮೇಲೆ ಹಲ್ಲೆಗೆ ಯತ್ನಿಸಿದ್ದಾರೆ. ಇವರ ನಡೆ ಸಮಂಜಸವಲ್ಲ. ಮುಂದಿನ ದಿನಗಳಲ್ಲಿ ಇವರು ವಿರುದ್ಧ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿದರು.
ಬಂಗಾರಪೇಟೆ ತಾಲೂಕು ಮೊನ್ನೆ ಭಾನುವಾರ ನಡೆದಂಥ ಘಟನೆಯನ್ನು ನಾವು ಸೋಷಿಯಲ್ ಮೀಡಿಯಾದಲ್ಲಿ ನಾವೆಲ್ಲರೂ ಕೂಡ ಗಮನಿಸಿದ್ದೀವಿ. ನಂತರ ಆನಂದ್ ಅವರು ಕೂಡ ಫೋನ್ ಮಾಡಿ ನಾವು ವಿಚಾರವನ್ನು ತಿಳ್ಕೊಂಡ್ವಿ. ಬಹುಶಃ ನಮ್ಮ ವೆಂಕಟಸಾಮಣ್ಣವರು ಯಾಕೆ ಏನೋ ಗೊತ್ತಿಲ್ಲ, ಅವ್ರು ನಡ್ಕೊಂಡಿರೋ ರೀತಿ ಸರಿ ಇಲ್ಲ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಬಂಗಾರಪೇಟೆ ತಾಲೂಕಿನ ಎಲ್ಲ ಸಂಘಟನೆಗಳಿಂದ ಖಂಡಿಸ್ತಾ ಇದ್ವಿ. ನಾವು ಹೇಳೋದು ವೆಂಕಟಸಾಮಣ್ಣವರಿಗಿಷ್ಟೇ, ನೀವು ಶಿಸ್ತು ಶಿಸ್ತು ಅಂತ ಹೇಳ್ತೀರಲ್ಲ, ಯಾವ ಶಿಸ್ತನ್ನು ಪ್ರದರ್ಶನ ಮಾಡಿದ್ರಿ ಸ್ವಾಮಿ ನೀವು? ಒಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ ತತ್ವ ಸಿದ್ಧಾಂತ ಮೇಲೆ ಅವ್ರ ಹೋರಾಟಗಳನ್ನು ಮುನ್ನಡೆಸ್ತಾ ಇರ್ತಕ್ಕಂಥ ನೀವು ಮತ್ತು ನಾವೆಲ್ಲರೂ ಕೂಡ ಒಂದೇ ಹಾದಿಯಲ್ಲಿ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನಾವು ಚಿಕ್ಕವರಾಗಿರ್ಬೋದು, ಆದ್ರೂ ಕೂಡ ನಿಮ್ಮ ಹಿಂದೆ ಬಂದಂಥವ್ರು ಕೂಡ ಸೇಮ್ ಆಶಯಗಳನ್ನ ಇಟ್ಕೊಂಡೆ ನಾವು ಹೋರಾಟಗಳು ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತಕ್ಕಂಥವ್ರನ್ನ ನೀವು ಏಕಾಕಿ ಪಬ್ಲಿಕ್ ಅಲ್ಲಿ ಗಲ್ಪಟ್ಟಿ ಹಿಡಿದ್ಬಿಟ್ಟು ಎಳೆದು ಆಚೆ ತುಂಬಿಕೋದು ಯಾವ ಸರಿ ಇದು? ನಿನ್ನ ಹತ್ರ ಶಿಸ್ತಿದ್ಯಾ? ಶಿಸ್ತು ಬಗ್ಗೆ ಮಾತಾಡ್ತೀಯಪ್ಪ ನೀನು. ಈ ರಾಜ್ಯ ಮಟ್ಟದ ಇವತ್ತೆಲ್ಲರೂ ಕೂಡ ನಿಮ್ಮ ನಿಮ್ಮ ವ್ಯಕ್ತಿತ್ವ ಬಗ್ಗೆ ಮತ್ತು ನಿಮ್ಮ ಇದ್ರ ಬಗ್ಗೆ ಎಲ್ಲರೂ ಕೂಡ ಇವತ್ತು ನೋಡ್ತಾ ಇದ್ದಾರೆ. ಅದು ದಯವಿಟ್ಟು ಇದನ್ನು ಬಿಡಬೇಕು. ನಿಮ್ಮಲ್ಲಿ ಸರಿಯಾದ ಶಿಸ್ತನ್ನ ಫಸ್ಟ್ ನೀವು ಅದನ್ನ ಕಾಪಾಡ್ಕೊಳ್ಳಿ. ಹಾಗೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯಗಳನ್ನ ಯಥಾವತ್ತಾಗಿ ಇವತ್ತೆಲ್ಲ ಸಂಘಟನೆಯವರು ಮುಂದುವರಿಸ್ಕೊಂಡು ಹೋಗ್ತಾ ಇದ್ವಿ. ಆದ್ರೆ ಇವತ್ತೆಲ್ಲ ಸಂಘಟನೆಗಳ ಒಂದು ಹೋರಾಟಗಳೇ ಬೇರೆ, ನಿಮ್ಮ ಹೋರಾಟಗಳೇ ಬೇರೆ. ಇಡೀ ರಾಜ್ಯ ಮಟ್ಟದ ಎಲ್ರಿಗೂ ಕೂಡ ಗೊತ್ತಿದೆ ಇವತ್ತು. ಆ ಇವತ್ತು ಎಲ್ಲ ಒಂದು ಹತ್ರ ಸಂವಿಧಾನಕ್ಕೆ ಸಂವಿಧಾನ ಪರವಾಗಿ ಆ ಮಾತಾಡೋದನ್ನು ಬಿಟ್ಟು ಯಾರು ಸಂವಿಧಾನ ವಿರೋಧವಾಗಿ ಮಾತಾಡ್ತಾರೆ, ಸಂವಿಧಾನ ತೆಗಿಬೇಕು, ಸಂವಿಧಾನ ಸರಿ ಇಲ್ಲ, ಸಂವಿಧಾನ ನಮ್ಮ ಗೌರವ ಗೌರವಿಸುವಂತ ಸಂವಿಧಾನ ಬರಬೇಕಾಗಿತ್ತು ಅಂತ ಹೇಳಿ ಸಂವಿಧಾನ ವಿರೋಧಿ ಹೇಳಿಕೆಗಳನ್ನು ಕೊಡ್ತಾ ಇರ್ತಕ್ಕಂಥ ವ್ಯಕ್ತಿಗಳ ಪರವಾಗಿ ನೀನು ಮಾತಾಡ್ತೀಯ, ಬ್ಯಾಟಿಂಗ್ ಮಾಡ್ತೀಯ. ನೀವು ಒಬ್ಬ ಅಂಬೇಡ್ಕರ್ ವಾದಿನಾ? ಇದೆಲ್ಲ ಇನ್ನೂ ಹೆಚ್ಚಾಗಿ ವಿಚಾರಗಳು ನಿಮ್ಮ ಬಗ್ಗೆ ಮಾತಾಡೋದಿದೆ. ಯಾಕಂದ್ರೆ ನೀವು ನಮ್ಮ ಹಿರಿಯರು, ನಮ್ಮ ನಮ್ಮೆಲ್ಲರೂ ನಾವೆಲ್ಲರೂ ಒಂದೊಂದು ಸಮುದಾಯದವರು. ಆ ಕಾರಣದಿಂದ ದಯವಿಟ್ಟು ನೀವು ನಿಮ್ಮ ನಿಮ್ಮ ನಡವಳಿಕೆಯನ್ನು ತಿದ್ದುಕೊಳ್ಳಿ. ಮುಂದಿನ ದಿನಗಳಲ್ಲಿ ಈ ರೀತಿಯಾಗಿ ಮರುಕಳಿಸಬಾರ್ದು. ಯಾಕಂತಂದ್ರೆ ನಾವೆಲ್ಲರೂ ಕೂಡ ನೀವು ಇದೇ ಜಿಲ್ಲೆಯವರು, ಬೇರೆ ಜಿಲ್ಲೆಯವರಲ್ಲ. ನೀವು ಇದೇ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನವರು ಮತ್ತು ನಮ್ಮ ಹಿರಿಯರು ಕೂಡ ಆಗಿರ್ತೀರ. ನಾವು ನಿಮ್ಮನ್ನು ಗೌರವಿಸಬೇಕು. ನಾವು ನಿಮ್ಮ ಒಳ್ಳೆಯ ಆದರ್ಶ ಹೋರಾಟಗಳು ಮತ್ತು ನಿಮ್ಮನ್ನ ನಡೆಯನ್ನು ನಾವು ಕೂಡ ಮುಂದುವರಿಸ್ಕೊಂಡು ಹೋಗ್ಬೇಕಾಗ್ತದೆ. ಸೊ ನೀವು ದಯವಿಟ್ಟು ಮುಂದಿನ ದಿನಗಳಲ್ಲಿ ನೀವೆಲ್ಲ ಬ ನೀವು ಸರಿಯಾಗಿ ನಡವಳಿಕೆಗಳನ್ನ ನೀವು ಅನುಸರಿಸದೇ ಇದ್ರೆ ನಾವೆಲ್ಲರೂ ಕೂಡ ತೀವ್ರವಾಗಿ ಮುಂದಿನ ದಿನಗಳ ನಿಮ್ಮ ವಿರುದ್ಧವಾಗಿ ನಾವು ಹೋರಾಟಗಳನ್ನ ಮಾಡಬೇಕಾಗ್ತದೆ ಅಂತ ನಾವು ಪ್ರೀತಿಯಿಂದ ನಿಮಗೆ ಒಂದು ಮನವಿಯನ್ನು ಮಾಡ್ತಾ ಇದ್ವಿ. ಇದು ಎಚ್ಚರಿಕೆ.
ಇನ್ನು ಆ, ಭಾನುವಾರ ದಿವಸ ನಡೆದಿರ್ತಕ್ಕಂಥ ಘಟನೆ ಸಾಮಾಜಿಕ ಜಾಲತಾಣಗಳಲ್ಲಿ ಇವತ್ತು ರಾಜ್ಯ ಮಟ್ಟದಲ್ಲಿ ಇವತ್ತು ಚರ್ಚೆಗೆ ಗ್ರಾಸವಾಗಿದೆ ಈ ಒಂದು ವಿಷಯ. ಈ ಈ ನಿಟ್ಟಿನಲ್ಲಿ ಹೋದರೆ ರಾಜನಾಯಕರುಗಳನ್ನ ನಾವು ಪಟ್ಟಿ ತಗೊಂಡ್ರೆ ಮಾವಳ್ಳಿ ಶಂಕರ್ ಆಗ್ಬೋದು, ಆ, ದಿವಂಗತ ಜಿಗಣಿ ಶಂಕರ್ ಆಗ್ಬೋದು, ವಿ ಗೋಪಾಲ್ ಅವರಾಗ್ಬೋದು, ಪಟಾಪಟ್ ನಾಗರಾಜ್ ಅವರಾಗ್ಬೋದು.
ಇವತ್ತು ಕೋಲಾರ ಜಿಲ್ಲಾ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶ, ಮೊನ್ನೆ ಭಾನುವಾರ R P I Republican Party of India Baba Saheb Ambedkar ಅವರು ಕಟ್ಟಿರ್ತಕ್ಕಂಥ ಒಂದು ಶತಮಾನೋತ್ಸವ ಅಂತ ಒಂದು ಕಾರ್ಯಕ್ರಮಕ್ಕೆ ಸ್ಥಳೀಯ ಜಿಲ್ಲಾಧ್ಯಕ್ಷರಾದಂಥ ಗುಟ್ಟಳ್ಳಿ ಶ್ರೀನಿವಾಸ್ರವರು ನಮ್ಮ ಎಲ್ಲ ಸಂಘಟನೆಗಳನ್ನು ಆಹ್ವಾನಿಸಿದ್ರು. ಅದ್ರ ಮೇರೆಗೆ ನಾನು, ಹುಣಸನಹಳ್ಳಿ ವೆಂಕಟೇಶ್, ಚಿಕ್ಕನಾರಾಯಣ, ಇನ್ನು ಅನೇಕ ಮುಖಂಡರುಗಳು, ಅಯ್ಯಪ್ಪ, ನಾರಾಯಣ ಸ್ವಾಮಿ, ಕುಪೇಂದ್ರ, ಐಪಲ್ಲಿ ನಾರಾಯಣ ಸ್ವಾಮಣ್ಣವರು ಎಲ್ಲರೂ ಸೇರಿ ನಾವು ಇಲ್ಲಿ ಕಾಯ್ತಾ ಇದ್ವಿ ಕಾರ್ಯಕ್ರಮಕ್ಕೆ. ಆ ದಿನ ಆರ್ ಪಿ ಐನ ರಾಜ್ಯಾಧ್ಯಕ್ಷರು ವೆಂಕಟಸ್ವಾಮಿ ಅವರು ಹತ್ತು ಗಂಟೆಗೆ ನಿಗದಿಪಡಿಸಿದಂಥ ಒಂದು ಸಮಯವನ್ನು ಹನ್ನೆರಡೂವರೆ ಗಂಟೆಗೆ ಇಲ್ಲಿಗೆ ಬಂದರು. ಬಂದ ತಕ್ಷಣ ಏಕಾಏಕಿ ಜನರಿಲ್ಲ ಅಂತೇಳ್ಬಿಟ್ಟು ಕೆಂಡಮಂಡಲಾದರು. ಆಗ ನಾನು, ಇಲ್ಲ ಅಣ್ಣ, ಗುಟ್ಟಳ್ಳಿ ಶ್ರೀನಿವಾಸು ತುಂಬ ಕಷ್ಟಪಟ್ಟಿದ್ದಾನೆ, ಕಾರ್ಯಕ್ರಮ ಮಾಡ್ತಾ ಇದ್ದಾನೆ ಅಂತೇಳಿದ್ದಕ್ಕೆ, ಏಯ್ ನೀನು ಅದೆಲ್ಲ ಮಾತಾಡಬಾರ್ದು, ಬೇರೆ ರಾಜ್ಯಾಧ್ಯಕ್ಷರುಗಳ ಥರ ಅಲ್ಲ ನಾನು ಅಂತೇಳ್ಬಿಟ್ಟು ಒಂದು ರೀತಿಯಲ್ಲಿ ಖಾರವಾಗಿ ಮಾತಾಡಿದ್ರು. ಸರಿ, ಇಲ್ಲಿ ಪ್ರಶ್ನೆಯಲ್ಲಿ ನಾವು ಏನು ಮಾತಾಡೋದು ಬೇಡ ಅಂತೇಳ್ಬಿಟ್ಟು ವೇದಿಕೆಯ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಂಗೆ ನಾನು ಹೇಳ್ದೆ, ಏನಣ್ಣ ತಾವು ಹಿರಿಯರಿದ್ದೀರಾ, ಈ ರೀತಿ ಮಾತಾಡ್ಬೋದಾ? ಇಷ್ಟೇ ನಾನು ಕೇಳಿದ್ದು, ಇಷ್ಟು ಮಾತ್ರ ಕೇಳಿದ್ದೆ. ಈ ಏಕಾಏಕಿ ಎಲ್ಲರೂ ಎಲ್ಲರೂ ಇದ್ದೀರಿ, ಏಕಾಏಕಿ ನನ್ನ ಕೊರಳಿನ ಪಟ್ಟಿ ಹಿಡಿಯೋಕ್ಕೆ ಪ್ರಯತ್ನ ಮಾಡಿದ್ರು. ನನ್ನ ಕೊರಳಲ್ಲಿರ್ತಕ್ಕಂಥ ಚೈನು ನನ್ನ ಕೈಗೆ ಬಂತು. ಇಷ್ಟು ಮಾತ್ರ ಆಯಿತು. ಆಯು ನಾವು ಬಂದ್ಬಿಟ್ವಿ ಆಚೆ. ಆಮೇಲೆ ಎಲ್ಲ ಸಂಘಟನೆಗೆ ಎಲ್ಲ ಸಂಘಟನೆಯವರು ಸೇರಿ ಆ ಸಭೆಯನ್ನು ಬಹಿಷ್ಕಾರ ಮಾಡಿ ಆಚೆ ಬಂದು ನಾವೊಂದು ಪತ್ರಿಕಾಗೋಷ್ಠಿ ಕರೆದು ಸುದ್ದಿಯನ್ನು ಕೊಟ್ಟು ನಾವು ನೇರವಾಗಿ ಹೋದ್ವಿ. ಹೋದ ನಂತರ ಅವರು ಓದುವಂಥ ಸಂದರ್ಭದಲ್ಲಿ ಪತ್ರಕರ್ತರಿಗೆ ಮೊನ್ನೆ ಸೂಲಿಕುಂಟೆ ಆನಂದ್ ಅವರು ಆಚಾರ್ಯಕ್ಕಾಗಿ ಇಲ್ಲಿ ಬಂದು ಕಾರ್ಯಕ್ರಮವನ್ನು ಕೆಡಿಸ್ಲಿಕ್ಕೆ ನೋಡಿದ್ರು ಅಂತ ಹೇಳ್ತಾರೆ. ನಿಮಗೆ ಶೋಭೆ ತರುವಂಥದ್ದಲ್ಲ ಮಾನ್ಯ ವೆಂಕಟಸ್ವಾಮಿ ಅವರೇ, ನಾನು ಒಬ್ಬ ರಾಜ್ಯ ಅಧ್ಯಕ್ಷನಾಗಿದ್ದೀನಿ. ಇಲ್ಲಿ ಬಂದಿರತಕ್ಕಂಥವರೆಲ್ಲ ರಾಷ್ಟ್ರ ರಾಜ್ಯ ಮಟ್ಟದ ನಾಯಕರಿದ್ದಾರೆ, ರಾಜ್ಯ ಅಧ್ಯಕ್ಷರುಗಳಿದ್ದಾರೆ. ನಿಮಗೆ ಎರಡು ಅವರ್ ನಾವು ಕಾದಿದ್ದೀವಿ. ಕಾರ್ಯಕ್ರಮನ ಕೆಡಿಸೋ ರೀತಿ ಇದ್ದಿದ್ರೆ ನಾವು ಎರಡು ಅವರ್ ಕಾಯ್ತಾ ಇರಲಿಲ್ಲ. ತಾವು ಯಾವ ರೀತಿ ಅಸಭ್ಯವಾಗಿ ಇಲ್ಲಿ ನಡ್ಕೊಂಡ್ರಿ, ನೀವು ನೀವು ಹಿರಿಯ ನಾಯಕರಾಗಿದ್ದೀರಾ, ನೀವು ಹೇಳ್ತೀರಾ ನಾನೊಬ್ಬ ರಾಷ್ಟ್ರ ಮಟ್ಟದ ರಾಜ್ಯ ಅಧ್ಯಕ್ಷನು, ಇಲ್ಲಿ ಬಂದಾಗ ನನಗೆ ಗೌರವ ಇಲ್ಲ ಅಂತ. ನೀವು ನಡ್ಕೊಂಡಂಥ ರೀತಿಯಲ್ಲಿ ನಾನೇನಾದರೂ ನಡ್ಕೊಂಡಿದ್ದಿದ್ರೆ ರಾಜ್ಯದಲ್ಲಿ ನಿಮ್ಮ ಮರ್ಯಾದೆ ಏನಾಗ್ತಾ ಇತ್ತು ಅಂತಕ್ಕಂಥದ್ದನ್ನು ನೀವು ತಿಳ್ಕೊಬೇಕಾಗುತ್ತೆ. ನೀವು ಹೋದಂಥ ಸಂದರ್ಭದಲ್ಲಿ ಹೇಳ್ತೀರಿ ಆನಂದನ ನಾನು ಕ್ಷಮಿಸಿದ್ದೀನಿ ಅಂತ. ನೀವು ನನ್ನನ್ನು ಕ್ಷಮಿಸೋ ಅಂಥದ್ದು ಏನು ಪರಿಜ್ಞಾನ ನನಗೇನಿಲ್ಲ, ನಿಮಗೇನು ಅಂತ ಒಂದು ಸಂದರ್ಭ ಏನಿಲ್ಲ. ನಿಮ್ಮ ವಯಸ್ಸಿಗೆ ನಿಮ್ಮ ನಿಮ್ಮ ಒಂದು ಹಿರಿತನಕ್ಕೆ ನಾನು ಕ್ಷಮಿಸಿದ್ದೀನಿ ಅಷ್ಟೇ ವಿನಃ ನಿಮ್ಮ ಸಂಘಟನೆಗೆ ಬರುವಂಥ ಮುಟ್ಟಾಳ ಏನು ನಾನೇನಲ್ಲ. ನಾನು ಒಬ್ಬ ರಾಜ್ಯ ಮಟ್ಟದ ನಾಯಕನಾಗಿದ್ದೀನಿ. ಅದಕ್ಕಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಇನ್ನು ಮುಕ್ಕಿದ್ದು ಅಲ್ಲಿದ್ದಂಥ ನಮ್ಮ ಎಲ್ಲ ನಾಯಕರುಗಳು ಮಾತಾಡ್ತಾರೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.